ನಮಸ್ತೆ, welcome back to my YouTube channel. Welcome to Moni❤Krish Creations. ಹೇಗಿದೆ ಎಲ್ಲರೂ? ಹೋಪ್ ಚೆನ್ನಾಗಿದ್ರ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ಯುನಿಕ್ ಆಗಿರ್ತಕ್ಕಂಥ ಎಂಬ್ರಾಯ್ಡ್ರಿಂಗ್ ಡಿಸೈನರ್ ಬ್ಲೌಸ್ ಮತ್ತು ಅದಕ್ಕೆ ಯಾವ ಥರ ಸ್ಯಾರಿ ಕುಚ್ಚು ಹಾಕಿದ್ದೀವಿ ಅಂತೇಳಿ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಕಲೆಕ್ಷನ್ಗೆ ಕೂಡ ಶೇರ್ ಮಾಡೋದನ್ನು ಮರೆಯಬೇಡಿ. ಓಕೆ, ಇದು ಬಂದುಬಿಟ್ಟು ಸ್ಲೀವ್ಸಿಗೆ ಒಂದು ಫ್ಲವರ್ ಹಾಕ್ಬಿಟ್ಟು ಚಿಕ್ಕದಾಗಿ ಸ್ಲೀವ್ ಪೂರ್ತಿ ಬುಟ್ಟ ಇಡಲಿಕ್ಕೆ ಹೇಳಿದರು. ಸೊ ಹಾಗಾಗಿ ಅವ್ರು ಚಾಯ್ಸ್ ಮಾಡ್ದಂಗೆ ನಾವು ವರ್ಕ್ನ ಮಾಡಿದ್ವಿ. ಇವರು ಬಂದುಬಿಟ್ಟು ಇಲ್ಲೇ ಟೀಚರಾಗಿ ವರ್ಕ್ ಮಾಡ್ತಿದ್ದಾರೆ, ನಮ್ಮೂರವರೇ. ಸೊ ದೀಪಾವಳಿ ಹಬ್ಬದ ಟೈಮಲ್ಲಿ ಕೊಟ್ಟಿದ್ದು, ಎರಡು ಸೀರೆ ವರ್ಕ್ ಮತ್ತು ಸ್ಟಿಚ್ಚಿಗೆ ಕೊಟ್ಟಿದ್ದು. ಅದರಲ್ಲಿ ಇದು ಒಂದು. ಬ್ಯಾಕ್ ಬಂದುಬಿಟ್ಟು ರೌಂಡ್ ಶೇಪಲ್ಲಿನೇ ಅವರು ಡಿಸೈನ್ ಸೆಲೆಕ್ಟ್ ಮಾಡಿದ್ರು. ಅವ್ರು ಯಾವ್ದು ಸೆಲೆಕ್ಟ್ ಮಾಡಿದ್ದಾರೋ ಅದೇ ಡಿಸೈನ್ನ ನಾವು ವರ್ಕ್ ಹಾಕ್ಬಿಟ್ಟು ಕಸ್ಟಮೈಸ್ ಮಾಡಿ ಕೊಟ್ಟಿರೋದು. ಸೊ ಮೈಸೂರು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ತುಂಬಾ ಸಾಫ್ಟಾಗಿ ಮತ್ತು ತುಂಬಾ ತೆಳುವಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ತಿಕ್ ಡಿಸೈನ್ಸ್ ಬಿಟ್ಬಿಟ್ಟು ನಾರ್ಮಲಾಗಿರೋರಿಗೆ ಅವರಿಗೆ ಸೆಲೆಕ್ಟ್ ಮಾಡಲಿಕ್ಕೆ ಕಳಿಸಿದ್ವಿ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಬಂತಂತಲೇ ಹೇಳ್ಬೋದು ವೀಡಿಯೋ. ಸೊ ತುಂಬಾ ಚೆನ್ನಾಗಿ ಬರ್ತಿದ್ದಾವೆ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ಕೂಡ. ಸೊ ನೀವು ಬೇಕಾದಲ್ಲಿ ಹಾಕಿಸ್ಕೋಬಹುದು, ಅವೈಲೇಬಲ್ ಇದೆ ಎಲ್ಲ ಡಿಸೈನ್ಸು ನನ್ನ ಚಾನಲ್ನಲ್ಲಿ ಶೋ ಆಗ್ತಕ್ಕಂಥ ಡಿಸೈನ್ಸ್ ಎಲ್ಲನೂ. ಸೊ ಸ್ಯಾರಿ ಕುಚ್ಚು ಕೂಡ ಅವೈಲೇಬಲ್ ಇದೆ. ಒಂದು ವೆಡ್ಡಿಂಗಿಗೆ ಏನೇನು ಬೇಕೋ ಸ್ಯಾರಿ ಕುಚ್ಚು ಮತ್ತು ಎಂಬ್ರಾಯ್ಡ್ರಿ ವರ್ಕ್, ಬೀಡ್ಸ್ ವರ್ಕ್ ಎಲ್ಲನೂ ನಮ್ಮಲ್ಲಿ ಅವೈಲೇಬಲ್ ಇದೆ. Okay, thank you for watching. ಇವತ್ತಿನ ವೀಡಿಯೋ ಇದಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.